Friends, welcome back to the channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಮಂಗಳವಾರ ದಿನ ಇವತ್ತಿನ ಪೂಜೆ ಇದೆ. ಬೆಳಗ್ಗೆ ಎದ್ಕೊಳ್ಳೆ ಪೂಜೆ ಮಾಡಿ, ಪೂಜೆ ಮಾಡಿಬಿಟ್ಟು ದೇವ್ರಿಗೆ ಹೊಂಟೇವಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಯಾರೂ ಇಲ್ಲಿ ರೋಡಾಗ, ಆರೂವರೆ ಆಗೈತಿ. ನಮ್ಮ ಗುಂಡೆ ಹೊಡ್ಕೊಂತ ಹೊಂಟಾನು. ಈ ಥರ ಆಯ್ತು ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ವ್ಯೂಸ. ನಮ್ಮ ಕ್ಯಾಂಪ್ ಒಳಗೆ ಹೆಂಗೈತೆ ನೋಡ್ರಿ. ಎಲ್ಲರೂ ಇವತ್ತು ಎಳ್ಳು ಹಚ್ಕೊಂಡು ಜಳಕ ಮಾಡಿರಿ, ಆಮೇಲೆ ದೇವ್ರಿಗೆ ಹೋಗಿ ಬರ್ರಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರಿಗೂ ದೇವ್ರ ಆಯುಷ್ಯ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ. ನಾವು ಬೆಳಗ್ಗೆ ಬೆಳಗ್ಗೆ ದೇವ್ರಿಗೆ ಹೊಂಟಿದ್ದು, ದೇವ್ರ ಗುಡಿಗೆ ಬಂದು ಮುಟ್ಟಿದ್ದು ನೋಡ್ರಿ. ದೇವ್ರ ಗುಡಿ ಎಷ್ಟು ಚಂದ ಐತಿ, ಭಾರಿ ಅಂದ್ರೆ ಭಾರಿ ಐತಿ. ಎಲ್ಲ ದೇವ್ರು ಅದಾವ ಒಳಗೆ, ಭಾರಿ ಮಸ್ತ್ ಐತಿ. ನೀವು ದೇವ್ರ ದರ್ಶನ ಮಾಡಿರಿ. ಮನೆಗೆ ಬಂದು ನಾಷ್ಟಕ್ಕೆ ಮಾಡಕ್ಕಂತೇಳಿ ಇವತ್ತು ಜೋಳದ ಹಿಟ್ಲೆ ಇದನ್ನು ವಡ ಮಾಡ್ತೀನಿ. ವಡೆ ಅಂತಾರಲ್ಲ ಅದನ್ನು. ಒಂದು ಸ್ವಲ್ಪ ಜೋಳದ ಹಿಟ್ಟು ತೊಗೊಂಡೀನಿ, ಆಮೇಲೆ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡೀನಿ. ಸ್ವಲ್ಪ ಅದನ್ನ ಎರಡೂ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕಡ್ಲೆ ಹಿಟ್ಟು ತೊಗೊಂಡ್ರಿ ಫ್ರೆಂಡ್ಸ್, ಕಡ್ಲೆ ಹಿಟ್ಟು ಹಾಕತ್ತೀನಿ. ಕಡ್ಲೆ ಹಿಟ್ಟು ಹಾಕಿ ಎಲ್ಲ ಕಲಸೋದು ಅದನ್ನು. ಆಗಿಂದಾಗ ಸಡನ್ಲಿ ಮಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ತೆಳುವಾಗ ಕಲಸ್ಬೇಕು. ತೋರಿಸ್ತೇನೆ ನೋಡ್ರಿ, ಈ ಥರ ಕಲಸಿಟ್ಟೇನಿ. ಕಲಸಿಟ್ಟು ಕಾಸು ಸ್ವಲ್ಪ ಹಸಿ ಖಾರ ಮೆಣ್ಸಿನ್ಕಾಯಿಲಿ ಖಾರ ಹರ್ಕೊಳ್ಳೋನಿ. ಖಾರ ಹರ್ಕೊಂಡು ಒಂದು ಪ್ಲೇಟ್ ಒಳಗೆ ಹಾಕೊಂಡು ಹಿಟ್ಟೊಳಗೆಲ್ಲ ಮಿಕ್ಸ್ ಮಾಡಿಬಿಡ್ತೇನೆ. ಮಿಕ್ಸ್ ಮಾಡತ್ತೀನಿ ನೋಡಿರಿ. ಖಾರ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಶಿವಿನೂ ಹತ್ತೈತಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಖಾರ ಹಾಕೋರಿ. ಖಾರ ಹಾಕೊಂಡು ಕಾಸ ಈ ಥರ ಆಗೈತೆ ಹಿಟ್ಟು. ಆಮೇಲೆ ನೀನು ಸಂಜೆಗೆ ಬಜ್ಜಿ ಮಾಡಿದ್ದೆ, ಅದೇ ಏನು ಉಳ್ದಿತ್ತಲ್ಲ ಅದರೊಳಗನ ಮಾಡ್ರಾತಂಥೇಳಿ ಮಾಡತ್ತೀನಿ. ಕೈಯಾಗನ ಸ್ವಲ್ಪ ಸ್ವಲ್ಪ ಇಟ್ಟಿಟ ಇಟ್ಟಿಟ ಆದ್ರಾಗಲಿ ಅಂತೇಳಿ ಸ್ವಲ್ಪ ಕೈಯಾಗನ ಮಾಡ್ಕೊಂಡು, ಯಾಕಂದ್ರೆ ಸಂಕ್ರಾಂತಿಗೆ ಅಡ್ಗೆ ಮಾಡ್ಬೇಕಲ್ಲ, ಇನ್ನು ಮತ್ತು ಅದನ್ನು ಮಾಡಕ್ಕೆ ಲೇಟ್ ಆಗ್ತೈತೆ ಅಂತೇಳಿ ಪಟ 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 ಇದು ನಾಷ್ಟಾ ಕಟ್ಟು ಸಾಕಂತ ಹೇಳಿ ನಮಗೆ ಸ್ವಲ್ಪ ನಾಷ್ಟಾಕ್ಕೆ ವಡೆ ಮಾಡ್ಕೊಳತ್ತೀನಿ. ಈ ಥರ ಬರತ್ತಾವ್ರಿ. ಇನ್ನು ಇದು ನಾಷ್ಟ ಮಾಡಿದ್ಮೇಲೆ ಸಂಕ್ರಾಂತಿಗೆ ಅಡ್ಗೆ ಮಾಡ್ಬೇಕು ನಾನು. ನೋಡಿರಿ ಹೆಂಗೆ ಆಗತ್ತಾವ ಅಂಥೇಳಿ. ಆಗಿಂದಾಗ ಮಾಡ್ಕೋಬೇಕಂದ್ರೆ ಸ್ವಲ್ಪ ತೆಳುವಾಗ ಮಾಡ್ಕೋಬೇಕು. ನೀವು ಪ್ಲಾಸ್ಟಿಕ್ ಒಳಗೆ ಇಟ್ಟನು ಮಾಡ್ರೆ ನಡಿತೈತಿ, ಇಲ್ಲಾಂದ್ರೆ ಈ ಥರ ಮಾಡ್ಕೊಂಡ್ರೆ ನಡಿತೈತಿ ಕೈ ಮೇಲೆ. ನಾನು ಸ್ವಲ್ಪ ಕೈ ಮೇಲೆ ಮಾಡ್ಕೊಳಕತ್ನಿ. ನಾಳಿನ ವಿಡಿಯೋ ಒಳಗೆ ನಿಮ್ಗೆ ಸಂಕ್ರಾಂತಿ ಹೆಂಗೆ ಮಾಡ್ತೀವಿ, ಏನೇನು ಅಡುಗೆ ಮಾಡಿದ್ನಿ ಎಲ್ಲ ತೋರಿಸ್ತೀನಿ ಅಂತ. ನಾಳಿನ ವಿಡಿಯೋ ಮಿಸ್ ಮಾಡ್ದೆ ನೋಡಿರಿ, ಪೂರ್ತಿ ವಿಡಿಯೋ ನೋಡಿರಿ ಫ್ರೆಂಡ್ಸ್. ಎಲ್ಲರೂ ವಿಡಿಯೋ ಲೈಕ್ ಮಾಡತ್ತಾರೆ, ಸಪೋರ್ಟ್ ಮಾಡತ್ತಾರೆ friends. Thank you so much. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಈ ಥರ ಬಂದು ರೀ. ಇದ್ರ ಜೊತೆ ಒಂದು ಸ್ವಲ್ಪ ಏನರ ಪಲ್ಯ ಮಾಡಿರತ್ತಂತೆ, ಸ್ವಲ್ಪ ಮಡ್ಕೆ ಕಾಳು ಪಲ್ಯ ಮಾಡಿದ್ದೇನಂತ, ಅದನ್ನೂ ತೋರಿಸ್ತೇನೆ ನೋಡಿರಿ. ಈ ಥರ ವಡೆ ಆಗಾಕತ್ತಾವು. ಭಾರಿ ಆಗಿದ್ದು, ಭಾಳ ಟೇಸ್ಟ್ ಆಗಿದ್ದು. ನೀನು ರಾತ್ರಿ ಅನ್ಕೊಂಡಿರ್ಕಿಲ್ಲ ನಾ ಏನು ಬೆಳಗ್ಗೆ ನಾಷ್ಟಕ್ಕೆ ಮಾಡಬೇಕು ಅಂಥೇಳಿ. ಇವ್ರು ಏನು ಅನ್ನಕದ್ರು, ಸ್ವಲ್ಪ ವಡೆ ಮಾಡಿಬಿಡು, ಅದನ್ನ ನಾಷ್ಟ ಮಾಡಿಬಿಡು ಲೈಟಿಗೆ, ಹೆಂಗಾರ ಆಮೇಲೆ ಸಂಕ್ರಾಂತಿ ಅಡುಗೆ ಮಾಡತ್ತೀನಿ ಅಂತಂದರು. ಹ್ಞೂ ಸರಿ ರೀ ಅಂಥೇಳಿ ಸ್ವಲ್ಪ ಮಡ್ಕೆ ಕಾಳನ್ನು ನೆನೆ ಹಾಕಿಟ್ಟಿದ್ನಿ, ಅದನ್ನ ಸ್ವಲ್ಪ ಹುರಿಯಾತನಿ. ಎಣ್ಣೆ ಹಾಕ್ಕೊಂಡು ಒಂದು ಕರುಬಾಳ್ಗೆ ಹಾಕೊಂಡು ಹುರಿಯಾತೇನೆ ರೀ. ಇದಕ್ಕೇನು ಭಾಳ ಏನು ಐಟಮ್ ಹಾಕೋದಿಲ್ಲ, ಸ್ವಲ್ಪ ಇದನ್ನ ಯಾಕಂದ್ರೆ ಅದು ಖಾರ ಹಾಕಿದನಲ್ಲ, ಹಂಗೆ ಲೈಟಾಗಿ ಆದ್ರೆ ಅಂತೇಳಿ.
ಮಸ್ತ್ ಹುರಿಯತೇನೆ ರೀ. ನೋಡತ್ತಿರ್ಬೋದು ನೀವು. ಎಲ್ಲರೂ ಇವತ್ತು ದೇವ್ರಿಗೆ ಹೋಗಿ ಬರ್ರಿ. ಬೆಳಿಗ್ಗೆ ಆಗಲಿಲ್ಲ ಅಂದ್ರೆ ಸಂಜೆಕರ ದೇವ್ರಿಗೆ ಹೋಗಿ ಬರ್ರಿ. ಮಾದಲಿದು ತಿನ್ನಿರಿ ಮಸ್ತ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕ್ತೀನಿ, ಜೀರಿಗೆ ಹಾಕಿ ಅದನ್ನ ಸ್ವಲ್ಪ ಕಟ್ಟಾಡ್ಸ್ಬಿಡ್ತಾನಂತ. ಒಟ್ಟು ಲೈಟಾಗೆ ಮಾಡ್ಕೊಂಡು ಬಿಟ್ಟಿನಿ ರೀ. ನಾಳೆ ವಿಡಿಯೋ ಮಿಸ್ ಮಾಡ್ದೆ ನೋಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಐತಿ. ಇವತ್ತು ಏನೇನು ಮಾಡ್ತಾವೆ ಅದನ್ನೆಲ್ಲ ತೋರಿಸ್ತೇನಂತ. ಸಂಕ್ರಾಂತಿ ನಾವು ಹೆಂಗೆ ಮಾಡ್ತೇವೆ, ನೀವು ಹೆಂಗೆ ಮಾಡ್ರಿ ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಎಲ್ಲರಿಗೂ ಇನ್ನೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you, thank you for watching.